ಸ್ನೇಹಿತರೆ, ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ಏನೇನು ಡಿಸ್ಕಸ್ ಆಗುತ್ತೆ ಅಂದರೆ, why we are in poor mindset, ಬಡ ಮನಸ್ಥಿತಿಯಲ್ಲಿ ಯಾಕಿದ್ದೀವಿ ನಾವು? ಪೂರ್ ಅಂತ ಅನ್ಕೋಬಾರ್ದು, ಪೂರ್ ಇದ್ದೀವಿ ಅಂದರೆ ಪೂರ್ ಮೈಂಡ್ಸೆಟ್ಟಿಂದ ಇದ್ದೀವಿ ಅಂತ ಅರ್ಥ. ಯಾಕೆ ನಾವು ಪೂರ್ ಮೈಂಡ್ಸೆಟ್ಟಲ್ಲಿ ಇದ್ದೀವಿ? ಹಣ ಹೊಂದುವ ವಿಧಾನ ಬದಲಾಗಿದೆ, ನಾವು ಯಾಕೆ ಓಲ್ಡ್ ಥಾಟಲ್ಲಿ ಇದ್ದೀವಿ, ಹೊಸ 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 ಥಾಟ್ಸ್ಗಳನ್ನ ಯಾಕೆ ತಿಳ್ಕೊತಾ ಇಲ್ಲ? Which side money moves, ಹಣ ಯಾವ ಕಡೆ ಹರಿತಾ ಇದೆ, ಯಾವ ಕಡೆ ಹರಿತಾ ಇಲ್ಲ. Network to net worth, network ನಾವು ಚೆನ್ನಾಗಿಟ್ಕೊಂಡ್ರೆ ನೆಟ್ವರ್ತ್ ಇದ್ದಂತೆಯೇ ಅನ್ನೋ ಒಂದು ಮಾತು ತುಂಬ ವೈಚಾರಿಕವಾಗಿ ಹಬ್ಕೊಂಡಿದೆ. ನೆಟ್ವರ್ಕ್ ಹೇಗೆ ಬೆಳೆಸ್ಕೋಬೇಕು, ಗ್ಲೋಬಲ್ ವೆಲ್ತ್ ಪಿರಮಿಡ್, ಸಂಪತ್ತಿನ ಪಿರಮಿಡ್ ಅಂತ ಒಂದು ಕಾನ್ಸೆಪ್ಟ್ ಬರುತ್ತೆ, ಅದ್ರ ವಿಚಾರವಾಗಿ ಮಾತಾಡೋಣ. ಮತ್ತು ಸೈಕಾಲಜಿ ಆಫ್ ಮನಿ ಈ ಪುಸ್ತಕ ಏನು ಇವತ್ತು ನಿಮಗೆ ತೋರಿಸಿದ್ದೀನಿ, ಅದ್ರ ಬಗ್ಗೆ ಒಂದಷ್ಟು ವಿಚಾರಗಳನ್ನ ತಗೋತೀನಿ. ಹಾಗೆ moral responsibility to be a rich, ನಮ್ಮ ಹೊಣೆಗಾರಿಕೆ ಅದು, ನಾವು ಶ್ರೀಮಂತರಾಗೋದು, ಅದು ನೈತಿಕ ಹೊಣೆಗಾರಿಕೆ ಅಂತ ಕರಿತೀವಿ. ಯಾಕಂದರೆ ಹಣ ಮತ್ತು ನೀತಿ ಬಂದಾಗ ಹಣದ ವಿರುದ್ಧ ಪದ ನೀತಿ ಅನ್ನೋದ ರೀತಿಯಲ್ಲಿ ನಾವು ಬಳಸ್ತಾ ಇರ್ತೀವಿ. ನೈತಿಕತೆ ಇದ್ದಲ್ಲಿ ಹಣ ಇರಬಾರ್ದು ಅನ್ನೋ ಥರದಲ್ಲಿ ಈ ಥರ ಎಲ್ಲ ಯೋಚನೆ ಮಾಡ್ತಾ ಇರ್ತೀವಿ. But moral moral responsibility to be a rich ಅನ್ನೋ ವಿಚಾರವಾಗಿ ಕೂಡ ನಾವು ಡಿಸ್ಕಸ್ ಮಾಡ್ತಾ ಬರೋಣ. ಭಗವದ್ಗೀತೆಯ ಹತ್ತನೇ ಅಧ್ಯಾಯದ ಬಗ್ಗೆ ನಾನು ಮಾತಾಡೋದಾದರೆ ಅಲ್ಲಿ ವಿಭೂತಿ ಯೋಗ ಅಂತ ಕರಿತೀವಿ, ವಿಭೂತಿ ಯೋಗ. ಆ ವಿಭೂತಿ ಯೋಗದಲ್ಲಿ ಕೃಷ್ಣನಿಗೆ ಅರ್ಜುನ ಪ್ರಶ್ನೆ ಕೇಳ್ತಾನೆ, ಕೃಷ್ಣ ನಿನ್ನ ಬಗ್ಗೆ ನನಗೆ ತಿಳಿಸಿಕೊಡು, who you are, ನೀನು ಯಾರು ಅಂತ ತಿಳಿಸ್ಕೊಡು ಅಂತ. ಆಗ ಕೃಷ್ಣ ಅವ್ರು ಹೇಳ್ತಾರೆ, ಕಂಪ್ಲೀಟ್ ರಿಚ್ನೆಸ್ ಬಗ್ಗೆನೇ ಮಾತಾಡೋದು. ನೀನು ನನ್ನ ಒಂದು ಪ್ರಾಣಿ ಎಂದು ಪರಿಗಣಿಸಿದರೆ ಅದರಲ್ಲಿ ಬಲಿಷ್ಠವಾದ ಪ್ರಾಣಿ ಸಿಂಹವಾದರೆ ನಾನು ಸಿಂಹ. ನೀನು ಒಂದು ಸಾಗರವೆಂದು ಪರಿಭಾವಿಸಿದರೆ ಅದರಲ್ಲಿ ಅತ್ಯುನ್ನತ ಸಾಗರ ಅಮೃತ ಸಾಗರ, ನಾನು ಅಮೃತ ಸಾಗರ. ನೀನು ಒಂದು ಅಬಂಡೆನ್ಸ್ ಯಾವುದರ ಅತ್ಯುನ್ನತ ಎಂದು ಭಾವಿಸ್ತಿರೋ ನಿಶ್ಚಲ ವಸ್ತುಗಳಲ್ಲಿ ನೀನು ನನ್ನನ್ನು ಪರಿಭಾವಿಸಿದರೆ ಅತ್ಯುನ್ನತ ನಿಶ್ಚಲ ವಸ್ತು ಹಿಮಾಲಯ, ನಾನು ಹಿಮ್ ಹಿಮಾಲಯ ಅಂತ ಕರೀತಾರೆ. ಅಂದರೆ ಯಾವುದರ ಅತ್ಯುನ್ನತ ಮಟ್ಟವೋ ಆ ಅತ್ಯುನ್ನತ ಮಟ್ಟವೇ ನಾನು ಅಂತ ಕೃಷ್ಣ ಹೇಳ್ಕೊತಾರೆ. ಅಂದರೆ ಕೃಷ್ಣ ಹೇಳ್ಕೊಳ್ಳೋದು ರಿಚ್ನೆಸ್ ರಿಲೇಟೆಡ್ ಆಗಿ, ಸೂಪರ್ ರಿಚ್ನೆಸ್ ಬಗ್ಗೆ, ಬರೀ ರಿಚ್ನೆಸ್ ಅಲ್ಲ, ಸೂಪರ್ ರಿಚ್ನೆಸ್ ಬಗ್ಗೆ. ನಾವು ನಮ್ಮ ಧಾರ್ಮಿಕ ವಿಚಾರಗಳು, ಧರ್ಮ, ಎಥಿಕ್ಸ್ ಇಂಥದ್ದೆಲ್ಲ ಬಂದಾಗ ಎಥಿಕ್ಸ್ಗೆ ವಿರುದ್ಧವಾಗಿರುತ್ತೆ ರಿಚ್ನೆಸ್ ಅಂತ ಅನ್ಕೋತೀವಿ. ಧರ್ಮದಲ್ಲಿ, ಎಲ್ಲ ಧರ್ಮದಲ್ಲೂ ರಿಚ್ನೆಸ್ ಪರವಾಗಿ ಇದೆ, ಪಾವರ್ಟಿ ಪರವಾಗಿಲ್ಲ, ದರಿದ್ರ ನಾರಾಯಣ ಪರವಾಗಿಲ್ಲ, ಅದು ಯಾವಾಗಲೂ ರಿಚ್ ನಾರಾಯಣ ಪರವಾಗಿ ಇರೋಂಥದ್ದು. ಯಾವ ದೇವಸ್ಥಾನ ಜಗತ್ತಿನಲ್ಲಿ ಬಡ ಇದೆ ಹೇಳಿ? ಅಂದರೆ ಕೆಲವೊಂದು ಹೊಸ ಹೊಸ ಅವತರಿಸಿದ ದೇವಸ್ಥಾನಗಳು ಬಿಟ್ಟು ಎಂತೆಂಥ ಮಹಾನ್ ದೇವಾಲಯ, ತಿರುಪತಿ ಬಡ ದೇವಾಲಯವ ರಿಚೆಸ್ಟ್ ದೇವಾಲಯ, ಮೆಕ್ಕಾ ಬಡದ್ದ ಬಡತನದಿಂದ ಕೂಡಿದ್ಯಾ richest, and Vatican City the biggest richest. ಹೀಗೆ ಗಮನಿಸ್ತಾ ಬಂದಾಗ ಎಲ್ಲ ಧರ್ಮ, ಧಾರ್ಮಿಕ ಸ್ಥಳಗಳು ಎಲ್ಲ ರಿಚ್ಚಿಂದ ಕೂಡಿದಾವೆ. ಅದು ಸಂಪತ್ತಿನ ವಿಚಾರದಲ್ಲಾಗಿರ್ಬೋದು, ಅಲ್ಲಿ ಆಧ್ಯಾತ್ಮಿಕ ವಿಚಾರದಲ್ಲಾಗಿರ್ಬೋದು, ಎಲ್ಲ ವಿಚಾರದಲ್ಲೂ ರಿಚ್ಚಲ್ಲಿ ಇರ್ತವೆ. ಹಾಗಾಗಿ ನಾವು ಕೂಡ ರಿಚ್ನೆಸ್ ಬಗ್ಗೆನೇ ಥಿಂಕ್ ಮಾಡಬೇಕು. ಇದು ಧರ್ಮಕ್ಕೆ ವಿರೋಧಿಯಾದ ಕಾನ್ಸೆಪ್ಟ್ ಅಲ್ಲ. ಮನಿ ಅಂತ ಮಾತಾಡೋಕೆ ಹೊರಟಾಗ ಮನಿ ಮೆಂಟ್ಯಾಲಿಟಿ ಅಂತ ಅಂದರೆ ಅವನು ಮೀನ್ ಮೆಂಟ್ಯಾಲಿಟಿಯನ್ನು ಭಾವಿಸುವಂಥ ಸ್ಥಿತಿಯಲ್ಲಿದ್ದೀವಿ. ಅದರಿಂದ ಹೊರತರುವ ಪ್ರಯತ್ನವನ್ನು ಇವತ್ತು ಮಾಡ್ತಾ ಬರ್ತೀನಿ. ವೆರಿ ಫಸ್ಟ್ ನಾವೆಲ್ಲ ಟ್ರ್ಯಾಪ್ ಆಗಿಬಿಡ್ತೀವಿ, ಒಂದು ಟ್ರ್ಯಾಪಲ್ಲಿ ನಾವೆಲ್ಲ ಸಿಕ್ಕೊಂಡಿದ್ದೀವಿ.
ನಮ್ಮ ಸಂವಿಧಾನದಲ್ಲೇ ನಮ್ಮ ದೇಶವನ್ನು ಘೋಷಣೆ ಮಾಡಲಾಗಿದೆ ಸೋಷಿಯಲಿಸ್ಟಿಕ್ ಅಂತ, ಅಂದರೆ ಸಮಾಜವಾದಿ ಅಂತ. ಸಮಾಜವಾದಿ ಅಂದರೆ ನಾವೆಲ್ಲ ಸಮಾನವಾಗಿರಬೇಕು, ಸಂಪತ್ತು ಹಂಚಿಕೆಯಾಗಬೇಕು, ಎಲ್ಲ ಕಾನ್ಸೆಪ್ಟ್ ಇದೆ, ಸರಿ. ಅದು ಸೋಷಿಯಲಿಸ್ಟಿಕ್ ಸಮಾಜವಾದಿ ಮನೋಭಾವ ಕರೆಕ್ಟ್. ಆ ಸಮಾಜವಾದಿ ಮನೋಭಾವ ಅಂತ ಸಂವಿಧಾನದ ಪೀಠಿಕೆಯಲ್ಲಿ ಘೋಷಿಸಿದ ಕೂಡಲೇ ಭಾರತ ಸೋಷಿಯಲಿಸ್ಟಿಕ್ ಆಗಿ ಇದೆಯಾ? ಇತ್ತೀಚಿನ ದಿನಗಳಲ್ಲಿ ಅಬ್ಸರ್ವ್ ಮಾಡಿರಿ, rich become rich, poor become poor. ಎಲ್ಲಿ ವೆಲ್ತ್ ಡಿಸ್ಟ್ರಿಬ್ಯೂಷನ್ ಆಗ್ತಾ ಇದೆ? ಆಗ್ತಾ ಇಲ್ಲ. ಹಾಗಾಗಿ ನಮ್ಗೇನನ್ಸುತ್ತೆ, ಇದನ್ನೆಲ್ಲ ನೋಡ್ತಾ ನೋಡ್ತಾ ಫಿಲ್ಮ್ಗಳೆಲ್ಲ ನೋಡ್ತಾ ಇರ್ತೀವಿ, ಶ್ರೀಮಂತನ ಮಗಳನ್ನ ಎತ್ತಾಕೊಂಡು ಬರೋದೇ ಹೀರೋದು ಮಹತ್ ಕಾರ್ಯ, ಬಡ ಹೀರೋ ಶ್ರೀಮಂತ ಮಗಳನ್ನ ಎತ್ಕೊಂಬಂದ, ಅದೇ ಒಂದು ಮೂವಿ. ಇಂಥದ್ದೆಲ್ಲ ನೋಡಿಕೊಂಡು ಶ್ರೀಮಂತರು ಅಂದರೆ ಕೆಟ್ಟವರು, ಬಡವರು ಅಂದರೆ ಒಳ್ಳೆಯವರು, ಬಡವರು ಶ್ರೀಮಂತರ ವಿರುದ್ಧ ಹೋರಾಟ ಮಾಡೋದೇ ಜಗತ್ತು ಅನ್ನೋ ರೀತಿಯಲ್ಲಿ ಒಂದು ಕಮ್ಯುನಿಸ್ಟ್ ಮೆಂಟಾಲಿಟಿಯನ್ನು ಕೂಡ ತುಂಬ್ಕೊಂಡ್ಬಿಟ್ಟಿದ್ದೀವಿ ನಮ್ಮೊಳಗೆ. ಅದರಿಂದ ಹೊರಗೆ ಬರಬೇಕು. ಜಗತ್ತು ಈಗ ನಮಗೆ ಗೊತ್ತಿಲ್ಲದಾಗೆ ನಮ್ಮ ಸುತ್ತ ಆವರಿಸ್ಕೊಂಡ್ಬಿಟ್ಟಿದೆ ಕ್ಯಾಪಿಟಲಿಸಮ್. ಆ ಕ್ಯಾಪಿಟಲಿಸಮ್ ಜಗತ್ತಿನಲ್ಲಿ ನಾವು ಒಂದು ಪುರಾಣ ಹೇಳ್ಕೊತಾ ಕೂತ್ಕೊಳ್ಳೋ ಬದಲು ನಾವು ಹೇಗೆ ರಿಚ್ ಆಗಬೇಕು ಅನ್ನೋ ರಿಲೇಟೆಡ್ ಆಗಿ ಯೋಚನೆ ಮಾಡಬೇಕಾಗತ್ತೆ ಒಂದು. Number two, anti rich concept. ಅಲ್ಲೊಬ್ಬ ಬಡವ ಸೈಕಲ್ನಲ್ಲಿ ಬಿದ್ದು ಕೂಡಲೇ ನಮ್ಗೆ ನೋವಾಗುತ್ತೆ, ಅವ್ನು ಪಾಪ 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 ಅಂತ ಇರ್ತೀವಿ. ಅದೇ ಒಬ್ಬ ಶ್ರೀಮಂತ ಕಾರ್ ಆಕ್ಸಿಡೆಂಟ್ ಆದರೆ ತುಂಬ ದಿಮಾಕ್ ಮಾಡ್ತಾ ಇದ್ದ, ಹಾಗೆ ಆಗಬೇಕು ಅವನಿಗೆ ಅನ್ಕೋತೀವಿ. ಅಂದರೆ ಆ್ಯಂಟಿ ರಿಚ್ ಕಾನ್ಸೆಪ್ಟ್ಸ್ಗಳು ನಮಗೆ ಗೊತ್ತಿಲ್ಲದಂಗೆ ನಮ್ಮೊಳಗೆ ತುಂಬ್ಕೊಂಡ್ಬಿಟ್ಟಿದೆ. ಹಾಗಂತ ಎಲ್ಲ ಶ್ರೀಮಂತರು ಕೆಟ್ಟವರಿದ್ದಾರ? ಎಷ್ಟು ಶ್ರೀಮಂತರು ಎಷ್ಟು ಒಳ್ಳೇದು ಮಾಡ್ತಾ ಇಲ್ಲ. ಈಗ ಅಬ್ಸರ್ವ್ ಮಾಡಿ, ಕರ್ನಾಟಕ ಸರ್ಕಾರದಲ್ಲಿ ನಾವು ಎಲ್ಲ ದಿನ ಮಕ್ಕಳಿಗೆ ಮೊಟ್ಟೆ ಕೊಡೋಕ್ಕಾಗೋದಿಲ್ಲ, ಎಲ್ಲ ದಿನ ಬಾಳೆಹಣ್ಣು ಚಿಕ್ಕಿ ಕೊಡೋಕ್ಕಾಗಲ್ಲ ಅಂತೇಳಿ ಮೂರು ದಿನಕ್ಕೆ ಎರಡು ದಿನಕ್ಕೆ ಸೀಮಿತವಾದ ಕಾಲದಲ್ಲಿ ಒಬ್ಬ ಅಜೀಂ ಪ್ರೇಮ್ಜಿ ಬರ್ತಾರೆ, ಒಬ್ಬ ರಿಚೆಸ್ಟ್ ಪರ್ಸನ್ ಬರ್ತಾರೆ. ಯಾಕೆ ಮೂರು ದಿನ ಕೊಡ್ತೀರಾ ಮಕ್ಕಳಿಗೆ? ಮೂರು ದಿನ ಕೊಟ್ಟರೆ ಸಾಕ? ನ್ಯೂಟ್ರಿಷಿಯಸ್ ಮಕ್ಕಳಾಗ್ತಾರಾ? ಅವ್ರಿಗೆ ನ್ಯೂಟ್ರಿಷನ್ ಸಿಗುತ್ತಾ? ಎಲ್ಲ ದಿನ ಕೊಡೋಣ, ಅದಕ್ಕೆ ಎಷ್ಟು ದುಡ್ಡು ಬೇಕು ಕೇಳಿ ಕೊಡ್ತೀವಿ ಅಂತ ಕೊಡ್ತಾರೆ. ಹಾಗಾದರೆ ಎಲ್ಲ ರಿಚ್ಗಳು ಕೆಟ್ಟೋರಿದ್ದಾರಾ? ನಾವು ಯಾಕೆ ಆ್ಯಂಟಿ ರಿಚ್ ಕಾನ್ಸೆಪ್ಟಲ್ಲೇ ತಲೆಯಲ್ಲಿ ತುಂಬ್ಕೊಂಡಿದ್ದೀವಿ? ಅದರಿಂದ ಹೊರಗೆ ಬರಬೇಕು.